ಓಂ ನಮಃ ಶಿವಾಯ. ಸ್ನೇಹಿತರೆ, sasyamrutha ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ sasyamrutha. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ sasyamrutha Ramesh ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಕ್ರಿಯೆ ಬಗ್ಗೆ ತಿಳ್ಕೊಳ್ಳೋಣ. ಅದ್ಭುತವಾದ ಕ್ರಿಯೆ ಏನಂತಂದರೆ, ಸೊ ಇದು ಪ್ರಾಚೀನ ಕಾಲದಿಂದಲೂ ತುಂಬ ಉಪಯುಕ್ತವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದಾರೆ ಮತ್ತು ಇದರ ಅನೇಕ ಅನುಕೂಲಗಳನ್ನು ತಿಳಿಸ್ತಾ ಕೂಡ ಬಂದಿದ್ದಾರೆ. ಈಜು, ಈ ನೀರಿನಲ್ಲಿ ಈಜಾಡೋ ಅಂಥ ಒಂದು ಕ್ರಿಯೆ ಏನಿದೆ, ಸ್ನಾನ ಮಾಡ್ತಕ್ಕಂಥ ಒಂದು ಕ್ರಿಯೆ ಏನಿದೆ, ಸರ್ವಾಂಗಗಳಿಗೂ ಮೆದುಳು, ಮನಸ್ಸು, ಹೃದಯ, ಸ್ನಾಯುಗಳು, ಕೀಲುಗಳು, ಮಾಂಸಖಂಡ, ಹೊಟ್ಟೆಯ ಭಾಗ, ಪಾದ, ಸಂಪೂರ್ಣವಾಗಿ ನಮ್ಮ ದೇಹ ಮತ್ತು ಶರೀರಕ್ಕೆ ಬೇಕಾಗ್ತಕ್ಕಂಥ ವ್ಯಾಯಾಮ ಸಂಪೂರ್ಣವಾಗಿ ಇದರಿಂದ ಸಿಗ್ತಾಯಿತ್ತು. ಅದಕ್ಕೂ ಇನ್ನೊಂದು ಪರ್ಯಾಯವಾಗಿ ಏನು ಮಾಡ್ತಾಯಿದ್ರು ಅಂತಂದರೆ, ಈ ದೋಣಿ ಸ್ನಾನ, ಈಗ tub bath ಅಂತ ಏನು ಹೇಳ್ತೀವಿ, ಇವಾಗ ಬಂದಿರತಕ್ಕಂಥದ್ದು ದೋಣಿ ಸ್ನಾನ. ಈ ದೋಣಿ ಸ್ನಾನವನ್ನು ಮಾಡ್ತಾಯಿದ್ರು. ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ಮತ್ತು ಇದರಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಅನಾರೋಗ್ಯ ಸಮಸ್ಯೆಗಳು ಬರದೇ ಇರೋ ಥರ ಇದು ಕಾಪಾಡುತ್ತೆ, ಯಾವ ಯಾವ ಆರೋಗ್ಯ ಸಮಸ್ಯೆಗಳು ಇದರಿಂದ ಬರಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ದೋಣಿ ಸ್ನಾನವನ್ನು ಮಾಡ್ತಾಯಿದ್ರು. ದೋಣಿ ಸ್ನಾನವನ್ನು ಮಾಡಿ ಕುತ್ತಿಗೆಯವರೆಗೆ ನೀರಿರಬೇಕು, ಒಂದೂವರೆ ಅಡಿ ನೀರು, ನೀರಿನಲ್ಲಿ ಮುಳುಗಿ ಸ್ನಾನವನ್ನು ಮಾಡ್ತಾಯಿದ್ರು. ದೇಹವನ್ನು ಸಂಪೂರ್ಣವಾಗಿ ಉದ್ದ ಕೈಕಾಲುಗಳನ್ನು ನೀಳವಾಗಿ ನೀಡಿಕೊಂಡು ಸ್ನಾನವನ್ನು ಮಾಡ್ತಾಯಿದ್ರು. ಸೊ ಇದರಿಂದ ಏನಾಗ್ತಾಯಿತ್ತು ಅಂತಂದರೆ, ಸಂಪೂರ್ಣವಾಗಿ ಈ ನಮ್ಮ ಬೆನ್ನೂರಿ ನರದಿಂದ ಕುತ್ತಿಗೆಯ ಭಾಗದಿಂದ ಕೆಳಭಾಗ ಸಂಪೂರ್ಣವಾಗಿ ಆ ನೀರಿನಲ್ಲಿ ಇರ್ತಾಯಿತ್ತು. ಅದರಿಂದ ಸಂಪೂರ್ಣವಾಗಿ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಿಶ್ರಾಂತಿಯ ಜೊತೆಗೆ ಈ ಶರೀರದಲ್ಲಿ ಏನಾಗ್ತದೆ ಅಂತಂದರೆ, ನರಗಳ ಒಂದು ಸಮೂಹ ಬಂದು ನಾಭಿಯ ಹಿಂದಿನ ಭಾಗದಲ್ಲಿ ಆ ನರಗಳ ಸಮೂಹ ಸೇರ್ತಕ್ಕಂಥ ಒಂದು ಜಾಗ ಇದೆ, ಅದನ್ನು ಮಣಿಪುರ ಅಂತ ಹೇಳ್ತೀವಿ. ಆ ದೋಣಿ ಸ್ನಾನವನ್ನು ಮಾಡೋದ್ರಿಂದ ಏನಾಗ್ತದೆ, ನರಗಳಲ್ಲಿ ಸೇರ್ ಸಂಚಿತವಾಗಿರ್ತಕ್ಕಂಥ ದೋಷಗಳು ಎಲ್ಲವೂ ಪರಿಹಾರ ಆಗ್ತದೆ. ನರಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥ ಎಲ್ಲ ದೋಷ ಒಂದು ಪರಿಹಾರವಾಗ್ತದೆ ಈ ಕ್ರಿಯೆಯಿಂದ. ಮತ್ತು ಅನೇಕ ರೋಗ ರುಜಿನಗಳು ಬಾರದಂತೆ ಇದು ತಡೆಯುತ್ತೆ. ಶಿರೋದೋಷ ಅಂತಂದರೆ ತಲೆಯಲ್ಲಿರ್ತಕ್ಕಂಥ ದೋಷಗಳು, ಪ್ರದೋಷ, ಮತ್ತು ಓಜೋಕ್ಷಯ, ಮೂತ್ರದೋಷ, ಮತ್ತು ಈ ಜಾಯಿಂಟ್ಗಳಲ್ಲಿ ಬರ್ತಕ್ಕಂಥ ನೋವುಗಳು, ಮತ್ತು ಹೃದಯದ ರೋಗ, ಮತ್ತು ಅಗ್ನಿಮಾಂದ್ಯ, ಇಂಥ ಅನೇಕ ಭಯಂಕರ ರೋಗಗಳು ಈ ಒಂದು ಕ್ರಿಯೆಯಿಂದ ಸಂಪೂರ್ಣವಾಗಿ ಶಮನವಾಗ್ತದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದರ ಜೊತೆಗೆ ನಾವು ಕೆಲವು ಆಹಾರ ಪದ್ಧತಿಗಳನ್ನು ಬಳಸಬೇಕಾಗುತ್ತೆ. ಆಹಾರ ಪದ್ಧತಿಗಳು ಏನಂತಂದರೆ, ಮೊಳಕೆ ಕಟ್ಟಿದಂಥ ಕಾಳುಗಳು.
ಮೊಳಕೆ ಕಟ್ಟಿದಂಥ ಕಾಳು ಮತ್ತು ಗಂಜಿಯನ್ನು ಸೇವಿಸೋದಾದರೆ ಅಕ್ಕಿಯನ್ನು ಹುರಿದು ಗಂಜಿ ಮಾಡಿ ಗಂಜಿಯನ್ನು ಸೇವಿಸ್ತಕ್ಕಂಥದ್ದು, ಕಾಯಿ ಪಲ್ಯಗಳನ್ನು ತಿಂತಕ್ಕಂಥದ್ದು ಮತ್ತು ಸೊಪ್ಪುಗಳನ್ನು ತಿಂತಕ್ಕಂಥದ್ದು. ಇಷ್ಟೆಲ್ಲ ನಾವು ಒಂದು ನಮ್ಮ ಜೀವನದಲ್ಲಿ ಆಹಾರ ಪದ್ಧತಿಯನ್ನು ಅಳವಡಿಸ್ ಅಳವಡಿಸಿಕೊಂಡ್ರೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಇರ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.